ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಒಂದು ವಿಚಿತ್ರವಾದಂಥ ಅರ್ಜಿಯನ್ನ ನಿನ್ನೆ ಸುಪ್ರೀಂ ಕೋರ್ಟ್ ಕಿತ್ತು ಬಿಸಾಕ್ತು. ಸದ್ಯಕ್ಕೆ ಇದ್ರ ಕುರಿತು ವಿಚಾರಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಕಳಿಸ್ತು. ಏನು ವಿಷಯ ನೋಡಿ, ಇವರಿಗೆ ಈ ದೇಶದಲ್ಲಿರುವಂಥ ಚುನಾವಣಾ ಆಯೋಗದ ಮೇಲೆ ನಂಬಿಕೆ ಇಲ್ಲ, ಇ ವಿ ಎಂ ಮಷಿನ್ ಮೇಲೆ ನಂಬಿಕೆ ಇಲ್ಲ, ಈ ದೇಶದ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ನಂಬಿಕೆ ಇಲ್ಲ, ಯಾವುದರ ಮೇಲೆಯೂ ನಂಬಿಕೆ ಇರಲಾರ್ದಂಥ ಜನ ಇವರು. ಇವರು ಕೋರ್ಟ್ಗೆ ಮೊರೆ ಹೋಗ್ತಾರೆ. ಯಾವುದು ಗುಪ್ತ ಮತದಾನ ಅಂತ ಹೇಳ್ತೀವೋ ಅದೆಲ್ಲವೂ ಬಹಿರಂಗಗೊಳ್ಳಲಿ ಅಂತ ಆಶಿಸ್ತಾರೆ. NarendraModi ಗೆ ಜನ ಓಟ್ ಹಾಕಲ್ಲ, ಮಷಿನ್ ತಂತಾನೇ ಓಟ್ಗಳನ್ನು ಕನ್ವರ್ಟ್ ಮಾಡಿ ಕುಡ್ಕೊಂಡ್ಬಿಡುತ್ತೆ ಅಂತ ಭ್ರಮೆಯಲ್ಲಿರುವಂಥ ಜನ, ಆ ರೀತಿಯಾದಂಥ ಗೊಂದಲವನ್ನು ಸೃಷ್ಟಿಸಬೇಕು ಅನ್ಕೊಂಡಂಥ ಜನ. ಸಂಸ್ಥೆ ಹೆಸರು ಎ ಡಿ ಆರ್ ಅಂತೇಳಿ, AssociationForDemocraticReforms ಅಂತ. ಇವರು ಏನಂತ ಕೇಳ್ತಾರೆ, ವೋಟಿಂಗ್ ಆದ ನಲವತ್ತೆಂಟು ಗಂಟೆಗಳ ಒಳಗಾಗಿ ಎಲ್ಲ ಪೋಲಿಂಗ್ ಬೂತ್ಗಳೇನಿದಾವೆ ಅಲ್ಲಿಯ ಸೆವೆಂಟೀನ್ ಏನು ಫಾರ್ಮ್ ಏನಿರುತ್ತೆ ಅಂದರೆ ಅಂಕಿಅಂಶಗಳು, ಅವತ್ತು ಬಿದ್ದಂಥ ಮತಗಳೆಷ್ಟು, ತಿರಸ್ಕೃತಗೊಂಡ ಮತಗಳೆಷ್ಟು, ಎಷ್ಟು ಜನ ವೋಟ್ ಹಾಕಿದ್ದಾರೆ, ಎಷ್ಟು ಜನ ವೋಟರ್ಸ್ ಇದ್ರು, ಇಷ್ಟು ದಾಖಲಾತಿಗಳನ್ನು ವೋಟರ್ಸ್ ಎಲೆಕ್ಷನ್ ಕಮಿಷನ್ನ ವೆಬ್ಸೈಟ್ನಲ್ಲಿ ಬಹಿರಂಗಗೊಳಿಸಬೇಕು. ಮೊದಲನೇದಾಗಿ ಹೇಳ್ತೀನಿ, ಈ ದೇಶದಲ್ಲಿ ಚುನಾವಣಾ ಆಯೋಗ ಅಂತಿದೆಯಲ್ಲ, ಚುನಾವಣಾ ಆಯೋಗ ಅಂದರೆ ಏನು, ಮೂಲಭೂತವಾದ ವಿಚಾರಗಳನ್ನ ಮೊದಲು ತಿಳ್ಕೊಂಡು ಅದಾದಮೇಲೆ ಇದು ಎಂಥ ದೊಡ್ಡ ಉಪದ್ವ್ಯಾಪ ಅಂತ ಹೇಳ್ತೀನಿ. ಚುನಾವಣಾ ಆಯೋಗಕ್ಕೆ ಮೂರು ಜನ ಕಮಿಷನರ್ ಇರ್ತಾರೆ, ಆಯುಕ್ತರು. ಅದಾದಮೇಲೆ ರಾಜ್ಯ ಆಯುಕ್ತರು ಇರ್ತಾರೆ. ಮೂರು ಜನ ಇರಲ್ಲ. ಮುಂಚೆ ಟಿ ಎನ್ ಶೇಷನ್ ಒಬ್ಬರೇ ಇರ್ತಿದ್ರು. ಟಿ ಎನ್ ಶೇಷನ್ ಅವರು ಉಪದ್ವ್ಯಾಪ ಜಾಸ್ತಿ ಆಯಿತು, ಇವರ ದಬ್ಬಾಳಿಕೆಯನ್ನು ನಮ್ಗೆ ಸಹಿಸ್ಲಿಕ್ಕಾಗಲ್ಲ, ರಾಜಕಾರಣನೇ ಮಾಡ್ಲಿಕ್ಕಾಗ್ತಾ ಇಲ್ಲ, ಇವರು ಎಲ್ಲ ಕಾಯ್ದೆಯನ್ನು ನಮ್ಮ ಮೇಲೆ ಹೇರ್ತಾ ಇದ್ದಾರೆ, ರಾಜಕಾರಣಿಗಳು ರಾಜ ಚ ಚುನಾವಣೆ ಮಾಡೋದು ಕಷ್ಟ ಆಗ್ತಾ ಇದೆ ಅಂತ ಅವ್ರ ಮೇಲೆ ಇಬ್ಬರನ್ನ ತಂದು ಕೂಡಿಸಲಾಯಿತು. ಒಬ್ಬ ಕೃಷ್ಣ ಕೃಷ್ಣಮೂರ್ತಿ, ಇನ್ನೊಬ್ಬರು ಸಿಂಗ್ ಅಂತೇಳಿ. ಅಂದರೆ ಅವ್ರನ್ನ ದುರ್ಬಲಗೊಳಿಸುವ ಪ್ರಯತ್ನವನ್ನು ಸ್ವತಃ Congress ಸರ್ಕಾರ ಮಾಡ್ತೀವಿ. ಆ ಮೂರು ಜನ ಇರ್ತಾರೆ, ಅವರು ಚುನಾವಣೆಯನ್ನು ನಡೆಸ್ತಾರೆ. ಆಯಾ ರಾಜ್ಯಕ್ಕೆ ಅವರು ಇರುವಂಥ ಉದ್ದ ಸಿಬ್ಬಂದಿಗಳಿಗೆ ತಿಳಿಸ್ತಾರೆ. ಸಿಬ್ಬಂದಿಗಳಂದ್ರೆ ಯಾರು ಇರ್ತಾರೆ? ಆಯಾ ಜಿಲ್ಲೆಯಲ್ಲಿರುವಂಥ ಜಿಲ್ಲಾಧಿಕಾರಿಗಳಿರ್ತಾರೆ, ಸ್ಕೂಲ್ ಟೀಚರ್ಗಳಿರ್ತಾರೆ, ತಹಶೀಲ್ದಾರ್ ಆಫೀಸ್ನಲ್ಲಿರುವಂಥ ಗುಮಾಸ್ತರು ಇರ್ತಾರೆ, ವಿಲೇಜ್ ಅಕೌಂಟೆಂಟ್, ಯಾರ್ಯಾರು ಸರ್ಕಾರಿ ಸಿಬ್ಬಂದಿಗಳಾದರೂ ಅವ್ರನ್ನೆಲ್ಲ ಸಂಪನ್ಮೂಲ ವ್ಯಕ್ತಿಗಳನ್ನ ಬಳಸಿಕೊಂಡು ಔಟ್ಸೋರ್ಸ್ ರೀತಿಯಲ್ಲಿ ಚುನಾವಣಾ ಪ್ರಕ್ರಿಯೆಯನ್ನು ನಡೆಸಲಾಗತ್ತೆ. ಚುನಾವಣಾ ಆಯೋಗದ ರೀತಿ ನೀತಿಯ ನಿಯಮಾವಳಿಗಳೇನಿದಾವೆ ಅದರ ಕುರಿತು ಟ್ರೈನಿಂಗನ್ನು ತಿಂಗಳುಗಟ್ಟಲೆ ಕೊಡಲಾಗತ್ತೆ. ಕೊಟ್ಟ ಮೇಲೆ ಅವರು ಚುನಾವಣಾ ಪ್ರಕ್ರಿಯೆಯನ್ನು ನಡೆಸುವಂಥ ಸಿಬ್ಬಂದಿಗಳಾಗಿ ಮಾರ್ಪಾಡಾಗ್ತಾರೆ, ಪೋಲಿಂಗ್ ಆಫೀಸರ್ಸ್ ಆಗ್ತಾರೆ, ಅಲ್ಲಿರುವಂಥ ಬೇರೆ ಬೇರೆ ಕೆಲಸಗಳನ್ನ ನಿಭಾಯಿಸುವಂಥ ಸಿಬ್ಬಂದಿ ವರ್ಗದವರಾಗಿ ಪರಿವರ್ತಿತಗೊಳ್ತಾರೆ ಅವರು ಆ ಸಂದರ್ಭಕ್ಕೆ ಮಾತ್ರ. ಇವರು ಒಂದೇ ಪಕ್ಷದವರು ಆಗಿರೋದಿಲ್ಲ, ಅದರಲ್ಲಿ Congress ನವ್ರು ಇರ್ತಾರೆ, ಜನತಾದಳದವ್ರು ಇರ್ತಾರೆ, ಬಿ ಜೆ ಪಿಯವರು ಇರ್ತಾರೆ, ಎಲ್ಲರೂ ಇರ್ತಾರೆ. ಎಲ್ಲ NarendraModi ಗೆ ಬೇಕಾದವರು ಇರ್ತಾರೆ, ಭಾರತೀಯ ಜನತಾ ಪಕ್ಷದವರು ಇರ್ತಾರೆ ಅಂತ ಭ್ರಮಿಸಲಿಕ್ಕೆ ಹೋಗಬಾರದು. ಹೀಗಿರುವಾಗ ಮೊದಲು ಇಷ್ಟೇ ಅಲ್ಲ, ಈ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಏನಿದೆಯಲ್ಲ ಇದರ ಪ್ರಾತ್ಯಕ್ಷಿಕೆಯನ್ನು ಕೂಡ ಇಟ್ಟಿರುತ್ತೆ ಸ್ವತಃ ಚುನಾವಣಾ ಆಯೋಗ. ಅವಾಗ ಎಲ್ಲ ಪಕ್ಷದವ್ರು ಬರಬೇಕಾಗತ್ತೆ, ಬಂದು ನೋಡಬೇಕಾಗತ್ತೆ, ಅದನ್ನ ಪರಿ ಸಂಪೂರ್ಣ ಪರಿಶೀಲಿಸಿ ಅದಾದ್ಮೇಲೆ ಸಹಿ ಹಾಕಿ ಕೊಡಬೇಕಾಗತ್ತೆ. ಇದ್ರ ಕುರಿತಾದಂಥ ಏನಾದರೂ ದೂರುಗಳಿದ್ರೆ ದೂರದ ಲಿಖಿತ ದೂರುಗಳನ್ನು ಕೊಡಬೇಕಾಗತ್ತೆ. ಇವ್ರು ಯಾರು ಈ ಪ್ರಾತ್ಯಕ್ಷಿಕೆಯಲ್ಲಿ ಪಾಲ್ಗೊಳ್ಳೋದಿಲ್ಲ, ನಿಮಗೆ ಗೊತ್ತಿರಲಿ. ಇವ್ರಿಗೆ ಕೇವಲ ಆರೋಪ ಮಾಡುವುದು ಮಾತ್ರ ಗೊತ್ತು. ಯಾವಾಗ ಗೆಲ್ತಾರೆ ಅದ್ರ ಬಗ್ಗೆ ಮಾತಾಡೋದಿಲ್ಲ ಚುನಾವಣಾ ಆಯೋಗಕ್ಕೆ. ಯಾವಾಗ ಸೋಲ್ತಾರೆ ಆವಾಗ ಚುನಾವಣಾ ಆಯೋಗ NarendraModi ಹೇಳಿದ ಹಾಗೆ ಕೇಳ್ತಾ ಇದೆ ಅಂತ ಹೇಳ್ತಾರೆ. ಚುನಾವಣಾ ಆಯೋಗ ಅಂದರೆ ಚುನಾವಣಾ ಆಯೋಗದಲ್ಲಿರುವಂಥ ಮೂರು ಜನ ಆಯುಕ್ತರಲ್ಲ, ಈ ದೇಶದಲ್ಲಿರುವಂಥ ಯಾವುದೋ ಮೂಲೆಯಲ್ಲಿರುವಂಥ ಜಿಲ್ಲಾಧಿಕಾರಿ, ತಹಶೀಲ್ದಾರು, ದಫೇದಾರು, ಆಮೇಲೆ ಶಿರಸ್ದಾರು, ಪೊಲೀಸ್ ಸಿಬ್ಬಂದಿ, ಇವರೆಲ್ಲ ಸೇರ್ಕೊಂಡು ಚುನಾವಣೆ ಮಾಡುವಂಥದ್ದು. ಈಗ ವಿಷಯಕ್ಕೆ ಬರೋಣ. ಈ ಹದಿನೇಳು ಎ ಫಾರ್ಮ್ ನಂಬರ್ ಅಂತ ಇದೆ. ಈ ಹದಿನೇಳು ಎ ಫಾರ್ಮ್ ನಂಬರ್ ಇರುವಂಥ ಹದಿನೇಳು ಎ ಏನಿದೆ ಅದನ್ನು ಸಂಪೂರ್ಣವಾಗಿ ಫಿಲಪ್ ಮಾಡಿ, ಚುನಾವಣೆ ಯಾವತ್ತು ಯಾವತ್ತು ಮತದಾನ ಆಗುತ್ತೆ ಫಿಲಪ್ ಮಾಡಿ ಒಂದು ಕಾಪಿಯನ್ನು ಏಜೆಂಟ್ ಕೊಡಲಾಗತ್ತೆ, ಒಂದು ವೋಟಿಂಗ್ ಮಷಿನ್ ಜೊತೆ ಇಡಲಾಗತ್ತೆ, ಒಂದು ಆಯೋಗಕ್ಕೆ ಕಳಿಸಲಾಗತ್ತೆ. ಇದು ಸಂಪೂರ್ಣವಾಗಿ ಗೌಪ್ಯವಾಗಿ ಇರುವಂಥ ವಿಚಾರ ಇದು. ಇದನ್ನು ಬಹಿರಂಗಗೊಳಿಸಿ ಅಂತ MallikarjunKharge ಅವರು ಮೊದಲು ಶುರು ಮಾಡಿದ್ರು. ಅವತ್ತಾದಂಥ ಮತದಾನವನ್ನು ಅವತ್ತೇ ನೀವು ಬಹಿರಂಗಗೊಳಿಸಿಬಿಡಿ. ಅಲ್ಲ ರೀ, ಈ ದೇಶದಲ್ಲಿ ಲಕ್ಷಾಂತರ ಬೂತ್ಗಳಿರ್ತವೆ. ಈ ಲಕ್ಷಾಂತರ ಬೂತ್ಗಳನ್ನ ಕ್ರೋಢೀಕರಿಸಿ ನಂಬರ್ ಎಷ್ಟು ಅಂತ ಅವತ್ತು ಸಂಜೆ ಹೇಳ್ಬಿಡ್ಬೇಕಂತ ಇವ್ರಿಗೆ. ಸಂಜೆ ಐದುವರೆಗೆ ಮುಗಿದು ಆರು ಗಂಟೆಗೆ ನಮ್ಗೆ ಹೇಳ್ಬಿಡಿ ಅಂತ ಒಂದು ವಾದ ಯಾರ್ದು, MallikarjunKharge ಅವ್ರದ್ದು. ಅದು ತೊಗೊಂಡು ಇವ್ರು ಏನು ಮಾಡ್ತಾರೆ, ಶೇಕಡಾವಾರು ಮತದಾನ ಎರಡು ದಿವಸ ಆದಮೇಲೆ ಕರೆಕ್ಟಾಗಿ ಪಟ್ಟಿ ಬರುತ್ತೆ, ನಿಖರವಾದ ನಂಬರ್ ಬರಬೇಕು. ಈ ದೇಶ ಎಂಥ ದೊಡ್ಡ ದೇಶ ಅಂದರೆ ಇಡೀ ಯುರೋಪ್ ಖಂಡವನ್ನು ಎಲ್ಲ ಸೇರಿಸಿರೋ ಒಂದು ಭಾರತ ದೇಶ ಆಗಲ್ಲ, ಅಂಥ ದೊಡ್ಡದಾದಂಥ ದೇಶ. ಆ ದೇಶದಲ್ಲಿ ಭಾಳ ದೊಡ್ಡದಾದಂಥ ಪರಿಕ್ರಮ ನಡೀತಾ ಇದೆ. ನಡೀತಾ ಇರುವ ಸಂದರ್ಭದಲ್ಲಿ ಇವ್ರು ಕೇಳ್ತಾರೆ, ಇವತ್ತು ಸಂಜೆ ಸಂಜೆ ಐದುವರೆಗೆ ವೋಟಿಂಗ್ ಆಗಿಬಿಡುತ್ತಂತೆ, ಆರು ಗಂಟೆಗೆ ಚುನಾವಣಾ ಆಯೋಗ ಎಷ್ಟು ಪರ್ಸೆಂಟ್ ಮತದಾನ ಆಗಿದೆ ಅಂತ MallikarjunKharge ಹೇಳ್ಬಿಡ್ಬೇಕು. ಮೊದಲು ತನ್ನ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ತಾನು ಗೆಲ್ಲಲಿಕ್ಕೆ ಸಾಧ್ಯ ಆಗಲಾರದಂಥ ಮನುಷ್ಯ ತನ್ನ ಅಳಿಯನನ್ನು ನಿಲ್ಲಿಸಿದ್ದಾರೆ, ಆತನ ಮೇಲೆ ಒಂಬೈನೂರು ಕೋಟಿ ರೂಪಾಯಿ ಹಗರಣ ಇದೆ ಅಂತ ಅವನ ಮೇಲೆ ಕೇಸ್ ಹಾಕ್ತಾ ಇದ್ದಾರೆ. ಇಂಥ ವ್ಯಕ್ತಿ ಇವತ್ತು ಪಾರದರ್ಶಕತೆಯ ಬಗ್ಗೆ ಮತ್ತು ನಿಷ್ಪಕ್ಷಪಾತದ ಬಗ್ಗೆ ಮಾತಾಡ್ತಾ ಇರುವಂಥದ್ದು. ಈ ದೇಶದಲ್ಲಿ ಇವರೆಲ್ಲ ರಾಜಕಾರಣದಲ್ಲಿ ಹೇಗೆ ಉಳ್ಕೊಂಡಿದ್ದಾರೆ ಅಂದರೆ, ಬ್ಯಾಲೆಟ್ ಪೇಪರ್ ಒತ್ಸೋ ಚಟ ಇತ್ತು, ವ್ಯಾಪ ಇದು ಈ ದೇಶದಲ್ಲಿ ವ್ಯವಸ್ಥೆ ಇತ್ತು. ಹಾಗೆ ಬ್ಯಾಲೆಟ್ ಪೇಪರ್ ತಮ್ಗೆ ಹೇಗೆ ಬೇಕೋ ಹಾಗೆ ಬೂತ್ ರಿಗ್ ಮಾಡಿ ಬ್ಯಾಲೆಟ್ ಪೇಪರ್ಗಳನ್ನ ಒತ್ತಿಸ್ಕೊಂಡು ತಮ್ಗೆ ಬೇಕಾದಂಥ ಏಜೆಂಟ್ರ ಮೂಲಕ ತಮ್ಮ ಶಕ್ತಿ, ತಮ್ಮ ಅಧಿಕಾರ ಎಲ್ಲವನ್ನ ಬಳಸ್ಕೊಂಡು ದುರುಪಯೋಗ ಪಡಿಸ್ಕೊಂಡು ರಾಜಕಾರಣ ಮಾಡ್ಕೊಂಡು ಬಂದಂಥ ಪಕ್ಷ Congress ಪಕ್ಷ. ಅವರು ಇವತ್ತಿನ ದಿವಸ ಪಾರದರ್ಶಕವಾಗಿರುವಂಥ ಎಲೆಕ್ಟ್ರಾನಿಕ್ ವೋಟಿಂಗ್ ವೋಟಿಂಗ್ ಮಷಿನ್ ಬಗ್ಗೆ ಮಾತಾಡ್ತಾರೆ. ಚುನಾವಣಾ ಆಯೋಗ ಸೆವೆಂಟೀನ್ ಎನ ಬಹಿರಂಗಗೊಳಿಸಲಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಸುಪ್ರೀಂ ಕೋರ್ಟ್ ಹೇಳುತ್ತೆ, ಈಗಾಗಲೇ ಐದು ಹಂತದ ಮತದಾನ ಮುಗಿದು ಹೋಗಿದೆ, ಈ ಸಂದರ್ಭದಲ್ಲಿ ಈ ರೀತಿ ವಿಚಾರವನ್ನು ತೆಗೆದು ಜನರಲ್ಲಿ ನೀವು ಇನ್ನಿಲ್ಲದ ಹಾಗೆ ಸಂದೇಹವನ್ನು ಉತ್ಪತ್ತಿ ಮಾಡಬಾರ್ದು, ಇದು ತಪ್ಪು. ಇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದೇ ರೀತಿಯ ಪ್ರಕರಣ ಟಿ ಎಂ ಸಿ ಅವರು ಪಶ್ಚಿಮ ಬಂಗಾಳದಲ್ಲಿ ಹಾಕಿದ್ರು. ಈ ರೀತಿ ಹದಿನೇಳು ಎ ಅನ್ನು ಹಾಕಬೇಕು ಅಂದ್ರೆ ಅದಕ್ಕೆ ಬೇಕಾದಂಥ ಸಂಪನ್ಮೂಲ ಬೇಕು. ಸೆವೆಂಟೀನ್ ಎ ನೀವು ಬಹಿರಂಗಪಡಿಸ್ಬೇಕು, ಯಾವುದೋ ಒಂದು ಬೂತ್ ಅಲ್ವಲ್ಲ, ಈ ದೇಶದಲ್ಲಿರುವಂಥ ಲಕ್ಷಾಂತರ ಬೂತ್ಗಳೇನಿದಾವೆ ಅಷ್ಟನ್ನೂ ಸ್ಕ್ಯಾನ್ ಮಾಡಿ, ಅದು ಒಂದು ಪುಟ ಇರಲ್ಲ, ಆರು ಏಳು ಪೇಜ್ ಇರುವಂಥ ಇಷ್ಟು ಪುಟಗಳನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ, ಇಡೀ ದೇಶಾದ್ಯಂತ ಮಾಡಬೇಕಾದ್ದು. ಆಮೇಲೆ ಕೇವಲ ಸೆವೆಂಟೀನ್ ಎ ಮಾತ್ರ ಇರಲ್ಲ, ಟ್ಯಾಲಿ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ಅಂತಂದರೆ ಪೋಸ್ಟಲ್ ಬ್ಯಾಲೆಟ್ ಅಂತ ಒಂದಿರುತ್ತೆ, ಅದರ ಲೆಕ್ಕವನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಈ ಬಾರಿ ಹಿರಿಯ ನಾಗರಿಕರಿಗೆ ಮನೆ ಮನೆಗೆ ಓಟ್ ಹೋಗಿ ಓಟ್ ಹಾಕಿಸುವಂಥ ಪ್ರಕ್ರಿಯೆ ಆಗಿದೆ, ಅದರ ನಂಬರ್ಗಳನ್ನು ತಗೋಬೇಕಾಗುತ್ತೆ. ಆವಾಗ ನಿಮಗೆ ನಿಖರವಾದ ನಂಬರ್ ಬರುತ್ತೆ. ಅದಕ್ಕಾಗಿ ಇವತ್ತು ಮೂರು ನಾಲ್ಕು ಐದು ದಿವಸಗಳ ಸಮಯ ಹಿಡಿಯುತ್ತೆ. ಈಗ ಇದ್ದಕ್ಕಿದ್ದ ಹಾಗೆ ಆರನೇ ಹಂತದಲ್ಲಿ ನೀವು ಈ ರೀತಿ ಬಹಿರಂಗಗೊಳಿಸಿ ಎಲ್ಲವೂ, ನಾಳೆ ಇವರು ಇನ್ನೊಂದು ಕೇಳ್ತಾರೆ ಏನಂತ, ಯಾರ್ಯಾರು ಯಾರ್ಯಾರಿಗೆ ಓಟ್ ಹಾಕಿದ್ದಾರೆ ಅನ್ನೋದನ್ನು ನಮಗೆ ತೋರಿಸಿ ಬಹಿರಂಗಗೊಳಿಸಿ, ಆವಾಗ ಪಾರದರ್ಶಕ ಆಗತ್ತೆ. ಈಗ ನಾವು ಓಟು ಬಟ್ ಬಟನ್ ಒತ್ತೀವಿ, ಬಟನ್ ಒತ್ತಿದ್ಕೊಂಡು ಪಕ್ಕದಲ್ಲಿರುವಂಥ ಮಷೀನಲ್ಲಿ ಆ ಓಟ್ ಯಾರಿಗೆ ಹಾಕಿದ್ದೀವಿ ಅನ್ನೋದು ಕಾಣಿಸುತ್ತೆ ನಿಮ್ಗೆ. ಟಕ್ ಅಂತ ಸೌಂಡ್ ಬರುತ್ತೆ. ಅಲ್ಲಿ ನಾವು ಯಾರಿಗೆ ಹಾಕಿದ್ದೀವಿ, ಹಸ್ತಕ್ಕೆ ಹಾಕಿದ್ರೆ ಹಸ್ತದ ಚಿತ್ರ ಬರುತ್ತೆ, ಕಮಲಕ್ಕೆ ಹಾಕಿದ್ರೆ ಕಮಲದ ಚಿತ್ರ ಬರ್ತದೆ, ಕಸಬರ್ಗಿಗೆ ಹಾಕಿದ್ರೆ ಕಸಬರ್ಗಿ ಚಿತ್ರ ಬರ್ತದೆ. ಯಾವುದಿರುತ್ತೆ ನೀವು ಯಾರಿಗೆ ಓಟ್ ಹಾಕಿದ್ರಿ ಅಂತ ಕಾಣುತ್ತೆ. ಅದು ಕಂಡ ಮೇಲೆ ನೀವು ಅಲ್ಲಿಂದ ಬೂತಿಂದ ಹೊರಗಡೆ ಬರ್ತೀರಿ, ವೋಟಿಂಗ್ ಮಷಿನ್ ಎದುರುಗಡೆಯಿಂದ. ಇಷ್ಟು ಸ್ಪಷ್ಟವಾದಂಥ ವ್ಯವಸ್ಥೆ ಇರೋದು ಇದು ಈಗಾಗಲೇ ಸಾಬೀತಾಗಿರುವಂಥದ್ದು. ಇದ್ರ ಕುರಿತಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಹೇಳಲಾಗಿದೆ, ಆ ರೀತಿ ನೀವು ಇದ್ರ ಬಗ್ಗೆ ಸಂದೇಹವನ್ನು ಉಂಟು ಮಾಡಬೇಡಿ ಅಂತ ಈಗಾಗಲೇ ಕ್ಯಾಕರ್ಸಿರುವುದು ಕೇಸನ್ನು ವಜಾ ಮಾಡಲಾಗಿದೆ. ಈಗ ಹೊಸದೇನು ಸೆವೆಂಟೀನ್ ಎ, ಇದನ್ನು ಈ ಫಾರ್ಮ್ನ ಅಪ್ಲೋಡ್ ಮಾಡಿ. ಅಂದರೆ ಈ ದೇಶದ ಯಾವ ವ್ಯವಸ್ಥೆಯ ಬಗ್ಗೆಯೂ ಇವ್ರಿಗೆ ನಂಬಿಕೆ ಇಲ್ಲ. ಪ್ರಜಾಪ್ರಭುತ್ವ ಉಳಿಲಿ ಅಂತಾರೆ. ಪ್ರಜಾಪ್ರಭುತ್ವ ಉಳಿಬೇಕು ಅಂದರೆ ಈ ರೀತಿ ಪಾರದರ್ಶಕ ವ್ಯವಸ್ಥೆಯಿಂದ ತೆಗೆದು ಜರ್ಮನಿಲಿರೋ ಥರ ಮತ್ತೆ ಬ್ಯಾಲೆಟ್ ಪೇಪರ್ ಸ್ಟಾರ್ಟ್ ಮಾಡಿ ಅಂತ ಇವರು ಹೋರಾಟ ಮಾಡ್ತಾರೆ. ಏನು ಮಾಡಿದರೂ ಇವರು NarendraModi ಮತ್ತೆ ಪ್ರಧಾನಿ ಆಗುವುದನ್ನು ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಇವರು ಮನಗಾಣಗೊಂಡ್ರೆ ಇವ್ರಿಗೆ ಬದುಕಿನಲ್ಲಿ ಒಂದು ನೆಮ್ಮದಿ ಇರುತ್ತೆ. ಇಲ್ಲದೆ ಹೋದರೆ ಇದೇ ರೀತಿ ಇವರು ಪ್ರೇತಾತ್ಮವಾಗಿ ಒದ್ದಾಡಬೇಕಾಗತ್ತೆ, ಯಾರು ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.